ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯ ಕನ್ನಂಪಲ್ಲಿ ಹಾಲು ಶೀತಲ ಕೇಂದ್ರದ ಪಕ್ಕದಲ್ಲಿನ ಎಂಎಸ್ಆರ್ ಬಿಲ್ಡಿಂಗ್ನಲ್ಲಿ ನೂತನವಾಗಿ ನಂದಿ ಟಯೋಟಾ ಟಿ ಸ್ಪರ್ಶ್ ಕಾರುಗಳ ಶೋರೂಮ್ ಪ್ರಾರಂಭವಾಗಿದ್ದು, ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಸಹೋದರ ಡಾಕ್ಟರ್ ಬಾಲಾಜಿರವರು ಸೋಮವಾರ ಬೆಳಗ್ಗೆ ನಂದಿ ಟಯೋಟಾ ಟಿ ಸ್ಪರ್ಶ್ ಶೋರೂಮನ್ನು ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಚಿಂತಾಮಣಿ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ನಂದಿ ಟಯೋಟಾ ಟಿ ಸ್ಪರ್ಶ್ನ ಉಪಾಧ್ಯಕ್ಷ ಸಂತೋಷ್ ಜೋಸೆಫ್, ಜನರಲ್ ಮ್ಯಾನೇಜರ್ ಶ್ಯಾಮ್ ಹೆಗ್ಡೆ ಸೇರಿದಂತೆ ಸಿಬ್ಬಂದಿ ವರ್ಗ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಂದಿ ಟೊಯೋಟೊ ಕಂಪ್ನಿಯವರು ಚಿಂತಾಮಣಿಯಲ್ಲಿ ಹೊಸ ಶೋರೂಮ್ ಓಪನ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಕಡೆಯಿಂದ ಎಲ್ಲ ತುಂಬ ಹೃದಯಪೂರ್ವಕ ಶುಭಾಶಯಗಳು. ದೇವರು ಅವ್ರಿಗೆ ಒಳ್ಳೇದು ಮಾಡಿ ಈ ಒಂದು ಶೋರೂಮ್ ಈ ಒಂದು ಎಲ್ಲ ಜನತೆಗೆ ಒಳ್ಳೆ ಸೇವೆ ಮಾಡಬೇಕು ಅಂತ ನಾನು ಆಶಿಸ್ತೇನೆ.
ಚಿಂತಾಮಣಿ ಜನಕ್ಕೆ ಸ್ವಾಗತ. ನಮ್ಮ ನಂದಿನಿ ಟೊಯೋಟಾಯಿಂದ ಹೊಸ ಶೋರೂಮ್ ಒಂದು ಓಪನ್ ಆಗಿದೆ, ಟಿ ಸ್ಪರ್ಶ್ ಅಂತ. ಇಲ್ಲಿ ಟೊಯೋಟಾ ರಿಲೇಟೆಡ್ ಯಾವುದೇ ಪ್ರಾಡಕ್ಟ್ಸ್ ಆಗಿರ್ಬೋದು, ಕಾರ್ ಪ್ರಾಡಕ್ಟ್ಸ್ ಎಲ್ಲ ಇಲ್ಲಿ selling as well as service product, service related offer ಕೊಡ್ತಾ ಇದ್ದೀವಿ. ಇವತ್ತು ಏಳನೇ ತಾರೀಕು ಏಪ್ರಿಲ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಈ ದಿನ ಶೋರೂಮ್ ಅವರು ಉದ್ಘಾಟನೆ ಆಗಿರೋದ್ರಿಂದ ನಿಮಗೆ ಯಾವುದೇ ರೀತಿಯಾದ ಆ, ಹೊಸ ಗಾಡಿ ಆಗಿರ್ಬೋದು ಅಥವಾ ಇದಕ್ಕೆ ಮುಂಚೆ ಏನಾದರೂ ನಂದಿ ನಂದಿ ಟೊಯೋಟಾಯಿಂದ ಏನಾದರೂ ಕಾರ್ಸ್ ಪರ್ಚೇಸ್ ಮಾಡಿದರೆ ಅದ್ರ ರಿಲೇಟೆಡ್ ಸರ್ವಿಸ್ ಏನೇ ಇರ್ಬೋದು ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ಇದ್ರ ಜೊತೆಗೆ ಹೊಸ ಹೊಸ ಶೋರೂಮ್ ಆಗಿರೋದ್ರಿಂದ ನಿಮಗೆ ಉದ್ವ ಹೊಸ ತಾನೇ ನಮ್ಮ ಎಮ್ ಎಲ್ ಎ ಸುಧಾಕರ್ ಅವರ ಬ್ರದರ್ ಆದಂತಹ ಬಾಲಾಜಿ ಅವರು ಬಂದು ಹೋಗಿದ್ರು. ಅಡುಗೆ ಅವರೇ ಉದ್ಘಾಟನೆ ಮಾಡಿ ಮಾಡಿದಂಥದ್ದು. ಓಕೆ, ಇದರಿಂದ ನಮ್ಮ ಸುತ್ತಮುತ್ತ ಜಿಲ್ಲೆಗಳಿಂದ, ಆ, ಸುತ್ತಮುತ್ತ ತಾಲೂಕುಗಳಿಂದ ಓಕೆ ಒಳ್ಳೆಯ ರೆಸ್ಪಾನ್ಸ್ ಬರುತ್ತೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಓಕೆ, ಯಾವುದೇ ಟೊಯೋಟಾ ರಿಲೇಟೆಡ್ ಕಾರ್ ಇರ್ಬೋದು, ಬಂದು ನಮ್ಮ ಹತ್ರ ಪರ್ಚೇಸ್ ಮಾಡಿ. ಓಕೆ, ನಿಮಗೆ ಒಳ್ಳೆಯ ಆಫರ್ಸ್ ನಮ್ಮ ನಂದಿ ಟೊಯೋಟಾಯಿಂದ ಸಿಗುತ್ತೆ. ಚಿಂತಾಮಣಿ ಬೆಂಗಳೂರು ಮೈನ್ ರೋಡಲ್ಲಿ ಜಸ್ಟ್ ನಂದಿ ಪ ಸಾರಿ ನಂದಿನಿ ಮಿಲ್ಕ್ ಡೈರಿ ಪಕ್ಕದಲ್ಲೇ ಇದೆ. ಬಂದು ಇಲ್ಲಿ ವಿಸಿಟ್ ಕೊಟ್ಟು ನಿಮ್ಮ ನಮ್ಮ ಸರ್ವಿಸ್ ಪಡಿಬೇಕು ಅಂತ. Thank you.